ಯಜಮಾನ್ರು ಏನು ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಒಂದು ಏಳುವರೆ ಸಾವಿರ ಕಟ್ಟಿ.
ಏಳುವರೆ ಸಾವಿರ. ಎಲ್ಲ ಕುರಿ ಮರಿನಾ? ಟಗರು ಮರಿನಾ ಕುರಿ ಮರಿನಾ?
ಒಂದು ತಗರೈತೆ.
ಹಾಂ ಹಾಂ, ಏಳುವರೆ ಸಾವಿರ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನು ಎಂದಿನಂತೆ ಇವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನದ ಒಂದು ಗಂಟೆವರೆಗೂ ಕೂಡ ಇರುತ್ತೆ. ನಾನಿವತ್ತು ಬೇಗನೆ ಬಂದೆ. ಮರಿ ಮೇಕೆ ಸಂತೆ Tumakuru A P M C ಅಂಗಳದಲ್ಲಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಇಪ್ಪತ್ತೊಂದು ಸಾವಿರ ಹೇಳ್ತಾ ಇದ್ದೀನಿ.
ಇಪ್ಪತ್ತೊಂದು ಸಾವಿರ. ಅಲ್ಲಿಗೆ ನಲವತ್ತೆರಡು. ಹಾಂ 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 ಚೆನ್ನಾಗಿದಾವ್ರಿ.
ನಲ್ವತ್ತೆರಡು ಸಾವಿರ. ಮರಿ ಚೆನ್ನಾಗಿ.
ಹಾಂ ಚೆನ್ನಾಗಿದೆ ಮರಿ, ಫೈನ್ ಅಲ್ವಾ?
ಒಂದೇ ಮೇಕೆವು. ಹ್ಞೂ ಸರಿ.
ಚೆನ್ನಾಗಿದ್ದಾವೆ. ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಎಪ್ಪತ್ತೈದು. ನಾಲ್ಕಕ್ಕೆ ಎಪ್ಪತ್ತೈದಾ? ವಾತ್ ಮರಿನಾ? ಹ್ಞೂ, ಚೆನ್ನಾಗಿ ಸಾಕಿದ್ದೀರಾ. ನಾಟಿ ಮರಿ ಕಂಡ ಕಾಣುತ್ತೆ. ಹ್ಞೂ ಹ್ಞೂ ನಿಮ್ದ ನಿಮ್ದ ಏನು ಹೇಳ್ತೀರಾ?
ಇಪ್ಪತ್ತೆಂಟುವರೆ ಇರ್ತೀವಿ.
ಇಪ್ಪತ್ತೆಂಟುವರೆ. ತಗರಲ್ವಾ? ಆ ಕಡೆ ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇವ ಹದಿನೆಂಟುವರೆ.
ಹಾಂ ಹಾಂ ಹದಿನೆಂಟೂವರೆ.
ಹದಿನೆಂಟುವರೆ.
ಎಲ್ಲ
ಇವರೇ ನೋಡ್ರಿ ಮಾಲೀಕ, ಇವರೇ ಗಿಡೀರಿ.
ಇರ್ಲಿ.
ಹನ್ನೆರಡು ಸಾವಿರ ಬಂದರೆ ಬಿಟ್ಬಿಡ್ತೀವಿ ಸರ್.
ಹೌದಾ? ಆಯ್ತು ಬಿಡಿ, ಅವರ ಅವರು ಮಾಲದು ಏನು ಬೇಕಾದ್ರೆ ಹೇಳ್ಕೊಳ್ಳಿ.
ಹನ್ನೆರಡು ಸಾವಿರ ಬಂದರೆ ಬಿಟ್ಬಿಡ್ತೀವಿ. ಹನ್ನೆರಡು ಸಾವಿರ ಈ ಲಾಟೆ.
ಹೌದಾ? ಲಾಟಿ ಹನ್ನೆರಡು ಸಾವಿರನಾ ಹೋಲ್ಸೇಲ್ ಆಗಿ?
ಏ ಇಲ್ಲ, ಒಂದೊಂದು ಮರಿ ಹನ್ನೆರಡು ಸಾವಿರ ಬಂದರೆ ಬಿಟ್ಬಿಡ್ತೀವಿ.
ಹಾಂ, ಅದೇ ಸರ್, ಹೋಲ್ಸೇಲ್ ಆಗಿ ಅಂದ್ರೆ ಅಂತ ಅದಕ್ಕೆ ಕೇಳಿದ್ದ ನಿಮಗೆ. ಹಂಗಾಗಿ ಹೋಲ್ಸೇಲ್ ಅಂದ್ರೆ ಪೂರ್ತಿ ಹನ್ನೆರಡು ಸಾವಿರ ತಗೊಂಡ್ರೆ ಕೊಡ್ತೀನಿ ಅಂತ.
ಇವರೇ ಅಬ್ದುಲ್ ರಬ್ ಅಂತ
ಇರ್ಲಿ ಇರ್ಲಿ ಇರ್ಲಿ, ಯಾರ ಇರ್ಲಿ.
ದೊಡ್ಡ ವ್ಯಾಪಾರ ಅವರು, ನಮ್ಮ ದೊಡ್ಡಪ್ಪನ ಮಗ.
ಬಾ ಬಾ.
ಹನ್ನೆರಡು ಸಾವಿರ ಅಂತ ಹಾಕ್ಬೋದಾ?
ಹ್ಞೂ, ಹಾಕಿ ಹಾಕಿ.
ಒಂದಕ್ಕೆ ಹನ್ನೆರಡು ಸಾವಿರ ಟಗರು ಮರಿ. ಹಾಂ, ಏನು ಸ್ವಲ್ಪ ರೇಟ್ ಜಾಸ್ತಿನೇ ಅಲ್ವ ಇನ್ಮೇಲೆ?
ಹ್ಞೂ
ಹಾಂ, ಯಾಕಂದ್ರೆ ಯುಗಾದಿ ರಂಜಾನ್ ಬಂತಲ್ವಾ.
ಹ್ಞೂ.
ಆಮೇಲೆ ಏನು ಬೆಲೆ ಕಟ್ಟಿರ ಟಗರಿಗೆ?
ತಗರಿ ಎಂಟರಿಂದ ನಲ್ವತ್ತೈದು ಸಾವಿರ.
ಎರಡಕ್ಕೂ ನಲವತ್ತೈದು, ಎರಡು ಸೇರಿ ನಲವತ್ತೈದು.
ಹಾಂ, ಜೋಡಿ.
ಹಾಂ ಸ್ನೇಹಿತರೆ, ಮಂಗಳವಾರ ಸಂತೆ ಭರ್ಜರಿಯಾಗಿ ಸೇರಿದೆ. ಈಗಾಗಲೇ ಕುರಿ ಮೇಕೆಗಳು ಬರ್ತಿದ್ದಾವೆ. ರೇಟ್ ಸ್ವಲ್ಪ ದುಬಾರಿ ಅಂತ ಕಾಣುತ್ತೆ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಹದಿನಾರು ಹದಿನಾರು ಸಾವಿರ ಕಟ್ಟಿ.
ಹಾಂ ಹಾಂ, ಹದಿನಾರು ಸಾವಿರ. ಹಾಂ, ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ, ಹಾಂ, ಎಲ್ಲ ಟಗರು ಮರಿ.
ಹಾಂ ಹಾಂ ಹಾಂ. ಹಬ್ಬಗಳು ಬಂದವಲ್ವ ಈಗ, ರಂಜಾನು ಬಕ್ರೀದೆಲ್ಲ,
ಹಾಂ, ರಂಜಾನು ಅವೇ ಹಿಂದೂ ಹಿಂದೂ ಹಬ್ಬ ಅವೇ, ಯುಗಾದಿ ಹಬ್ಬ.
ಯುಗಾದಿ ಹಬ್ಬ ಇದ್ದಾವೆ. ಇನ್ಮೇಲೆ ರೇಟ್ಗಳು ಜಾಸ್ತಿನೇ, ಕಡಿಮೆ ಇಲ್ಲ ಅಂತ ಕಾಣ ಅಲ್ವಾ?
ಹಾಂ, ಊರ ಹಬ್ಬಗಳು ಜಾಸ್ತಿ ಆಗಿಲ್ಲ. ಹ್ಞೂ, ಊರ ಹಬ್ಬಗಳು ಜಾಸ್ತಿ.
ಹಾಂ, ಊರಹಬ್ಬಗಳು ಅಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಇಪ್ಪತ್ತೊಂದು ಸಾವಿರದಂಗೆ ಹೇಳ್ತಾ ಇದೀವಿ.
ಇಪ್ಪತ್ತೊಂದು ಸಾವಿರ. ಎಲ್ಲ ಟಗರು ಮರಿನಾ?
ಹೆಣ್ಮರಿ.
ಹೆಣ್ಮರಿ. ಓ ಓ ಓ ಅಮೀನ್ ಗಿಡ ಚೆನ್ನಾಗಿದಾವಲ್ರಿ. ಏ ಫೈನ್. ಆ ಅಮೀನ್ ಗಿಡ ಹೆಂಗ್ ಗೊತ್ತಾ, ನೀವು ಸಣ್ಣ ಮಗುನ ತಗೊಂಬಂದು ಸಾಕ್ಬಿಟ್ರೆ ಒಳ್ಳೆ ದಸ್ಪುಷ್ಟವಾಗ್ಬಿಡುತ್ತಲ್ವಾ? ಹೆಣ್ಕುರಿ. ಹಾಂ, ಫೈನ್.
ಸ್ನೇಹಿತರೆ, ಅಮೀನ್ಗಡದ ಹೆಣ್ಣು ಕುರಿ ನೋಡಿ. ಆ ಮರಿ ಸಾಕ್ಬಿಟ್ರೆ ಒಂದು ಆರು ತಿಂಗಳು ದಷ್ಟಪುಷ್ಟವಾಗ್ಬಿಡುತ್ತೆ, ಒಳ್ಳೆ ವೆಯ್ಟ್ ಬರುತ್ತೆ. ವಾಶ್ ಮಾಡಿರ್ಬೇಕು ನೀವು. ವಾಶ್ ಮಾಡಿರಾ?
ಎಲ್ತಂದ ಗಾರ್ಡನ್ನ
ಹೆಂಗೋ ವ್ಯಾಪಾರ
ಟೆಂಪಲ್ ಅಲ್ಲಿಂದ ಇಲ್ಲ ಅವ್ರೆ ಸಾರು ಅಲ್ಲೇ
ಎಲ್ಲಿ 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 ಹೆಂಗೋ ವ್ಯಾಪಾರ ಮಾಡ್ತೀರಲ್ವಾ?
ಮಾಡ್ಬೇಕ
ಓ ಓ ಮಾಡಿದ್ದೆ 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 ನಾನು.
ವಿಡಿಯೋ ಬಿಟ್ಟಿದ್ದೀರ ಅದನ್ನ?
ಹೌದು, ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ.
ಇದೊಂಚೂರು ಮಾಡಿ ಕ್ಲೀನಾಗಿ, ಇವನ್ನೊಂಚೂರು.
ಹೌದಾ? ಮಾತಾಡಬೇಕು, ಸಂತೆ ಬಗ್ಗೆ ಮಾತಾಡಬೇಕು.
ಸಂತೆ ಬಗ್ಗೆ ಮಾತಾಡ.
ಓಲ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಜಾಸ್ತಿ ಬರ್ತಾ ಇಲ್ಲ.
ಹಾ ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅವ್ರು ಅವನ್ನ ಕೇಳಿ. ಅವ್ರು ಅವ್ರ ಸೀನಿಯರ್ ಮಾತಾಡೋಣ ಮಂಜಣ್ಣ.
ಬಿಡಿ, ಮಾತಾಡಲ್ಲ ಅವ್ರು. ನೋಡ್ರೆ ಏನೇ ಸಮಾಚಾರ? ಆರಾಮ? ಎಷ್ಟು ಒಂದಕ್ಕೆ?
ಒಂದಕ್ಕೆ ಹದಿನೆಂಟುವರೆ ಸಾವಿರ ಹೇಳ್ತಿದ್ವಿ.
ಹದಿನೆಂಟುವರೆ. ವಾತ್ ಮರಿನಾ?
ಹಾಂ, ವಾತ್ ಮಾಡಿ
ಏನು ಸ್ವಲ್ಪ ರೇಟ್ ಜಾಸ್ತಿನೇ ಅಲ್ವಾ?
ಕಮ್ಮಿನೇ ಹೇಳ್ತಾ ನಾವು.
ಕಡಿಮೆ ಹೇಳ್ತೇವೆ. ಓ, ನೀವು ಕಡಿಮೆ ಹೇಳ್ತಾ ಇದ್ದೀರಾ, ಬಟ್ ನೋಡಿದ್ರೆಲ್ಲ ಮಾರ್ಕೆಟ್ ಜಾಸ್ತಿ ಇದೆ ಅಂತಾರೆ.
ಹಾಂ,
ಹ್ಞೂ, ನೀವೇ ಕಡಿಮೆ ಹೇಳ್ತಾ ಇದ್ದೀರಾ. ಆಗಲಿ ಆಗಲಿ, ವ್ಯಾಪಾರ ಆಗಲಿ. ಸ್ನೇಹಿತರೆ, ವ್ಯಾಪಾರದ ವಹಿವಾಟಲ್ಲ ರೇಟ್ ಕಡಿಮೆ ಆಗ್ಬೋದು, ಜಾಸ್ತಿ ಆಗ್ಬೋದು. ಈಗ ಮುಂದಿನ ಸರದಿ ಸಾಲಿನ ಹಬ್ಬಗಳಿದಾವೆ. ರಂಜಾನ್ ಹಬ್ಬ ಇದೆ, ಯುಗಾದಿ ಹಬ್ಬ ಇದೆ, ಬಕ್ರೀದ್ ಇದೆ. ಈ ಹಬ್ಬಗಳಲ್ಲಿ ಜಾಸ್ತಿ ಕುರಿ ಮೇಕೆಗಳು ಜಾಸ್ತಿ ಮಾರಾಟ ಆಗ್ತವೆ. ಒಂದು ಸ್ವಲ್ಪ ರೇಟ್ ದುಬಾರಿನೇ ಇರುತ್ತೆ ಅಲ್ವಾ? ಬಕ್ರೀದ್ ಹಬ್ಬ, ರಂಜಾನ್ ಬಂದ, ಯುಗಾದಿ ಬಂತು ಅಂದರೆ ಎಲ್ಲ ರೇಟ್ ದುಬಾರಿನೇ ಇರುತ್ತೆ ಅಲ್ವಾ? ಹ್ಞೂ ಸ್ನೇಹಿತರೆ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಮಂಗಳವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಏಳು ಗಂಟೆ ಸಮಯ ಅಂದ್ಕೊಂಡಿದ್ದೀನಿ. ನಾನು ಬೇಗನೆ ಬಂದೆ. ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ ಅರವತ್ತು ಐದು ಸಾವಿರ ಹೇಳ್ತೀವಿ, ಅರವತ್ತೈದು ಸಾವಿರ.
ಬೆಲೆ ಬೆಲೆ ಅರವತ್ತೈದು ಸಾವಿರ ನಾಲ್ಕಕ್ಕೆ.
ಹಾಂ, ನಾಲ್ಕು. ಹಾಂ, ವಾತ.
ವಾತ್ ಮರಿ ಅಲ್ವಾ? ವಾತ. ಹ್ಞೂ, ಏನೊಂದು ವರ್ಷದ ಕೆಳಗಡೆ ಅಲ್ವಾ?
ಹಾಂ, ವಾತ. ಹಾಂ, ವರ್ಷದ್ದು.
ಕೆಳಗೆ ಅಲ್ವಾ?
ಹಾಂ ಹಾಂ, ಹೌದು ಹೌದು, ವರ್ಷ.
ಒಂದು ವರ್ಷಕ್ಕೆ ಎರಡಲ್ಲಿ ಬರುತ್ತೆ ಅಲ್ವಾ?
ವರ್ಷ ತುಂಬಿ ಎರಡು ವರ್ಷ ಎರಡು ತಿಂಗಳು ಆಗ್ಬೇಕು.
ಹಾಂ,
ಅದೇ ಒಂದು ವರ್ಷಕ್ಕೆ ಎರಡಲ್ಲ ಅಂತ ಅಂದ್ಕೊಂತೀವಿ ನಾವು.
ಹೌದು ಹೌದು.
ಹೋಗಿ ಅಲ್ಲೊಂದು ಎಷ್ಟು ಇಲ್ಲೊಂದು
ಆಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ ಸರ್, ಒಳ್ಳೇದಾಗಲಿ.
ಹೌದು ಹೌದು.
ಹ್ಞೂ.
ನೀನೇ ಮೂವತ್ತೆಂಟು ಕೇಳಿದ್ರೆ ಕೊಡಲ್ಲ ಅಂದೆ, ನೀವು ಒಂದು ಕಮ್ಮಿ ಮಾಡ್ಕೊ ಬಿಡಲ್ಲ ಅಂದೆ.
ಏನು ಗೌಡ್ರು, ಏನು ಬೆಲೆ ಕಟ್ಟಿದ್ದೀರ ಅಡಿಕೆ?
ನಲ್ವತ್ತಾರು ಹೇಳ್ತೀನಣ್ಣ.
ನಲವತ್ತಾರು ಹೇಳ್ತೀರಾ? ವಾತ್ ಮರಿನಾ?
ವಾತ ವಾತ ಹೊಡ್ಕೊ.
ವಾತುಗಳು. ಹ್ಞೂ ಹ್ಞೂ. ಕೊನೆಗೆ ಬಿಡೋದು?
ಈಗ ಬರ್ಲಿ, ಹೆಚ್ಚು ಕಮ್ಮಿ ಬಿಟ್ಬಿಡ್ತೀನಿ.
ಹಾಂ, ಹೆಂಗೆ ಹೆಂಗೆ ಹೆಚ್ಚು ಕಡಿಮೆ
ಹ್ಞೂ, ನಲ್ವತ್ತರ ಮೇಲೆ ಒಳಗಿಲ್ಲ.
ನಲ್ವತ್ತರ ಮೇಲೆನಾ? ಹಾಂ ಹಾಂ ಹಾಂ, ಅದೇ ಅದೇ.
ಹೆಚ್ಚು ಕಮ್ಮಿ ಅಂದ್ರೆ ನಲ್ವತ್ತು.
ಈಗ ಒಂದು ಸ್ವಲ್ಪ ರೇಟ್ಗಳು ಜಾಸ್ತಿ ಅಲ್ವಾ, ಹಬ್ಬಗಳೆಲ್ಲ ಇದಾವಲ್ವಾ, ರಂಜಾನು, ಯುಗಾದಿ, ಬಕ್ರೀದು ಎಲ್ಲ ಎಲ್ಲ ಆಮೇಲೆ ಹಬ್ಬಗಳಿದಾವೆ ಅಲ್ವಾ, ಜಾತ್ರೆಗಳಿದಾವೆ, ರೇಟ್ಗಳು ಜಾಸ್ತಿ ಇನ್ಮೇಲೆ.
ಎಲ್ಲ ಒಂದೇ ಸಲ ಬರ್ತಾವಲ್ಲ. ಹಾ
ಆಮೇಲೆ ಏನು ಕಟ್ಟಿದಾರೆ ಒಂದಕ್ಕೆ?
ಒಂದಕ್ಕೆ ಹದಿನಾರು ಹದಿನಾರು ಸಾವಿರ ಕಟ್ಟಿದ್ದೀನಿ.
ಹಾಂ, ಎಲ್ಲ ವಾತುಗಳಲ್ವಾ?
ಎಲ್ಲ ವಾತುಗಳು.
ಚೆನ್ನಾಗಿದೆ ಮರಿ, ಫೈನ್. ಕೆಲವರು ಮುಖ ಬೇಡ ಅಂತಾರೆ, ಅದಕ್ಕೆ. ಬಾಯ್ ಕಡೆ ಆ ಕಡೆ ಹೋಗ್ತೀನಿ ಬಾ.
ಜೊತೆ ಹ್ಞೂ
ತೊಗೊಂಡ್ರಾ? ತಗೊಂಡ್ ಹೌದಾ?
ಇಲ್ಲ ತಾ ಈಗಿನ್ನ ಬಂದಿದ್ದೀವಿ.
ಏನು ಬೆಲೆ ಕಟ್ಟಿದಾರೆ ಅದಕ್ಕೆ?
ನಲವತ್ತೆರಡು ಹೇಳ್ತಾ ಇದ್ದೀವಿ.
ನಲವತ್ತೆರಡು ವಾತ. ಹಾಂ, ಏಯ್ ಹಂಗೆ ಹೊಡಿಬಾರ್ದು, ಹಂಗೆ ಹೊಡಿಬಾರ್ದು. ತೊಗೊಂಡ್ರಾ? ಏನು ಬೆಲೆ ಕಟ್ಟಿದ್ದೀರಾ? ಹಾಂ ಹಾಂ, ಹತ್ತುವರೆ. ಹಾಂ, ಎಲ್ಲ ವಾತನಾ?
ಹಾಂ ಹಾಂ ಮೇಕೆ.
ಯಾಕೆ? ಓ ಹೋ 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 ಹೋ, ಹೆಣ್ಮೇಕೆ ವಾತ ಕಣ್ಣು ಹೆಂಗೆ ಕಾಣುತ್ತೆ. ಹ್ಞೂ, ಚೆನ್ನಾಗಿದ್ದಾವೆ. ಯಾವ ಕಡೆ ಇವು?
ಪಾವಗಡ ಕಡೆ.
ಪಾಗೋಡ. ಹ್ಞೂ.